ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬನ್ನಿ, ಇವತ್ತಿನ ವಿಡಿಯೋ ಏನು ಅಂತ ನೀವು ನೋಡಿರ್ಬೋದು ತಮ್ಮೇಲಲ್ಲಿ. ಗುರುಗಳ ಬಗ್ಗೆನೂ ಹೇಳ್ತೀನಿ, ಹಾಗೆ ಗುರು ಪೌರ್ಣಮಿ ಬಗ್ಗೆನೂ ಹೇಳ್ತೀನಿ. ಇವತ್ತಿನ ವಿಷಯ ಏನಂದರೆ, ಗುರು ಪೌರ್ಣಮಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಪೂಜೆ ಮಾಡಬೇಕು, ಎಷ್ಟೊತ್ತಿಗೆ ಪೌರ್ಣಮಿ ಆಚರಿಸ್ಬೇಕು ಅನ್ನೋದ್ರ ಬಗ್ಗೆ ಇದೆ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ, ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋಗಳೆಲ್ಲ ಫಸ್ಟ್ ಟೈಮ್ ಬಂದು ನಿಮಗೆ ತಲುಪುತ್ತೆ. ಇವತ್ತಿನ ಪೌರ್ಣಮಿಯ ವಿಶೇಷ ಎಷ್ಟೊತ್ತಿಗೆ ಇರುತ್ತೆ ಅಂತೇಳಿ, ಗುರುವಾರನೇ ಬಿದ್ದಿದೆ, 10ನೇ ತಾರೀಕು ನಿಮಗೆ 7ನೇ ತಿಂಗಳು. ಅದು ನಿಮಗೆ ಸಮಯ ಬೆಳಗಿನ ಜಾವ 1:36ಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಗುರುವಾರ ಬೆಳಗಿನ ಜಾವನೇ ಅಂದರೆ ರಾತ್ರಿ 12 ಗಂಟೆ ದಾಟುತ್ತಲ್ಲ, ಆವಾಗಲೇ ಸ್ಟಾರ್ಟ್ ಆಗುತ್ತೆ. ನೀವು ಅವತ್ತಿನ ದಿವಸನೇ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತಕ್ಕೆ ಪೂಜೆ ಸ್ಟಾರ್ಟ್ ಮಾಡ್ಬೋದು, ಮಾಡ್ತೀನಿ ಅನ್ನೋರು. ಇಲ್ಲ ಅಂದರೆ ಅವತ್ತು ಸಂಜೆ ಕೂಡ ನೀವು ಮಾಡ್ಬೋದು. ಇಲ್ಲ ಅನ್ನೋದಿದ್ದರೆ ರಾಹು ಕಾಲ ಒಂದು ಬಿಟ್ಟು ಬೇರೆ ಟೈಮಲ್ಲಿ ನಿಮಗೆ ಯಾವಾಗ ಒಳ್ಳೇದು ಅನಿಸುತ್ತೋ ಆ ಟೈಮಲ್ಲಿ ನೀವು ಪೂಜೆ ಮಾಡ್ಕೊಬೋದು. ಅದು ಗುರುವಾರ ಶುಕ್ರವಾರ ಬೆಳಗಿನ ಜಾವವರೆಗೂ ಇರುತ್ತೆ, ಆಯಿತಾ? ನೀವು ಅಲ್ಲಿವರೆಗೂ ನೀವು ಗುರು ಪೌರ್ಣಮಿ ಆಚರಿಸ್ಬೋದು. ಪೂಜೆ ಬಗ್ಗೆ ಅದು ನಿಮಗೆ ಹೇಗೆ ಪೂಜೆ ಮಾಡಬೇಕು ಅನಿಸುತ್ತೋ ಆ ಥರ ನೀವು ಸಿಂಪಲಾಗಿ ಪೂಜೆ ಮಾಡ್ಕೋಬೋದು. ಅವತ್ತು ರಾಯರ ಮಠ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೋದು, ಇಲ್ಲಾಂದರೆ ಸಾಯಿಬಾಬಾ ಮಠಕ್ಕೆ ಹೋಗ್ಬೋದು. ಸಾಯಿಬಾಬಾನಾರು ಪೂಜೆ ಮಾಡಿ, ಗುರು ರಾಘವೇಂದ್ರ ಸ್ವಾಮಿನಾರು ಪೂಜೆ ಮಾಡ್ಬೋದು. ಆರಾಧನೆ ನೀವು ಇಲ್ಲ ಯಾರಾದರೂ ನಿಮ್ಗಳ ಗುರುಗಳು ಯಾರು ಇರ್ತಾರೋ ಅವ್ರುಗಳ ಮಠಗಳಿಗೆ ಹೋಗಿ ನೀವು ಆರಾಧನೆ ಮಾಡ್ಬೋದು. ಅದಕ್ಕೆ ಮುಂಚೆ ನಮ್ಮ ಗುರುಗಳು ನಮಗೆ ವಿದ್ಯೆ ಕೊಟ್ಟವರು, ಬುದ್ಧಿ ಕೊಟ್ಟವರು, ನಮ್ಮ ಹೆತ್ತವರು, ನಮ್ಮನ್ನು ಸಾಕಿದವರು, ನಮಗೆ ಬುದ್ಧಿ ತಿಳಿಸಿದವರು, ಅವ್ರ ಬಗ್ಗೆ ಫಸ್ಟ್ ಗೌರವ ಕೊಡೋಣ. ಅವ್ರಿಗೆ ಒಂದು ನಮ್ಮ ಕಡೆಯಿಂದ ಒಂದು ಸನ್ಮಾನ, ಒಂದು ನಮಸ್ಕಾರ, ಒಂದು ಶುಭಾಶಯಗಳು ತಿಳಿಸೋಣ. ಯಾಕೆ ಅಂದರೆ ನಮಗೆ ಏನು ಕೆಲಸ ಹೇಳ್ಕೊಡ್ತಾರೋ, ನಮಗೆ ಏನು ಬುದ್ಧಿ ಹೇಳ್ಕೊಡ್ತಾರೋ, ನಮಗೆ ಯಾರು ನಮಗೆ ಬುದ್ಧಿ ಹೇಳಿ ನಮ್ಗೆ ನಮ್ಮ ಮುಂದಕ್ಕೆ ನಮ್ಗೆ ಹೇಳಿ ಕಳಿಸ್ತಾರೋ ಅವ್ರುಗಳಿಗೆ ಫಸ್ಟು ನಾವು ಹಿಂದೆ ತಿರುಗಿ ನೋಡೋಣ. ನಮ್ಗೆ ಯಾರು ಬೆನ್ನು ತಟ್ಟಿದ್ರು, ನಮ್ಗೆ ಯಾರು ಮುಂದೆ ಪುಷ್ ಮಾಡ್ತಾವ್ರೆ, ಅವ್ರುಗಳಿಗೆ ಒಂದು ನಮ್ಮ ಕೈಲಾದದ್ದು ಏನೋ ನಾವು ದೊಡ್ಡದಾಗಿ ಏನೋ ಮಾಡಬೇಕು ಅಂತಲ್ಲ, ಚಿಕ್ಕದಾಗಿ ನಮ್ಮ ಕೈಲಿ ಆಗಿರೋ ಅಷ್ಟು ನಾವು ವಿಶ್ಶಾರು ಮಾಡೋಣ, ಅವ್ರಿಗೊಂಚೂರು ಸಂತೋಷ ಪಡ್ಸೋಣ. ಒಂದು ವರ್ಷದಲ್ಲಿ ಒಂದು ಸತಿ ಸಂತೋಷ ಪಡಿಸೋದ್ರಿಂದ ಏನು ತಪ್ಪಾಗೋಗೋದಿಲ್ಲ ಅಲ್ವಾ? ಗುರುಗಳು ಅಂದಮೇಲೆ ಅವ್ರಿಗೊಂದು ನಮ್ಮ ಕಡೆಯಿಂದ, ಈಗ ನಮಗೆಲ್ಲ ವಯಸ್ಸಾಗೋಯ್ತು, ಈ ವಯಸ್ಸಲ್ಲಿ ಯಾರು ಗುರುಗಳನ್ನ ನೆನ್ಕೋತಾರೆ? ಈಗ ಸದ್ಯಕ್ಕೆ ನಮ್ಮ ಬೆನ್ನೆಲುಬಾಗಿ ಯಾವ ಗುರುಗಳಿರ್ತಾರೋ ಅವ್ರಿಗೆ ನಾವು ಸನ್ಮಾನ ಮಾಡೋಣ, ಅವ್ರಿಗೆ ಒಂದು ವಿಶ್ ಮಾಡೋಣ ಅಲ್ವಾ? ಈಗ ನಾವು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಕೆಲಸದ ಹತ್ರ ನಮಗೆ ನಮ್ಮ ಕೆಲಸ ಹೇಳ್ಕೊಡೋರು, ನಮಗೆ ಈ ಥರ ಅಲ್ಲ ಈ ಥರ ಮಾಡಿ ಅಂತ ಬುದ್ಧಿ ಹೇಳೋರು, ಅವ್ರುಗಳನ್ನೇ ನಮ್ಮ ಗುರುಗಳು ಅಂತ ನಾವು ತಗೋಬೇಕು ಅಲ್ವಾ? ನಮಗೆ ಬೆನ್ನೆಲುಬಾಗಿಟ್ಟು ಅವ್ರು ನಮ್ಮನ್ನ ಮುನ್ನಡೆಸಿದ್ರು, ನಾವು ದುಡ್ಡು ಮಾಡ್ದೋ, ನಾವು ಹೆಸರು ಮಾಡ್ದೋ, ನಾವು ಒಳ್ಳೆ ಮುಂದೆ ಬೇಕಾದಂಗೆ ಕಂತೆ ಕಂತೆ ದುಡ್ಡೆಲ್ಲ ನೋಡ್ದೋ, ಮೂಟೆ ಮೂಟೆ ದುಡ್ಡು ನೋಡ್ದೋ, ಅದೆಲ್ಲ ಮಾಡಬೇಕಂದ್ರೆ ನಮಗೆ ನಮ್ಮ ಹಿಂದೆ ಬೆನ್ನೆಲುಬಾಗಿದ್ದವ್ರು ಯಾರು ಅನ್ನೋದನ್ನ ನೆನ್ಕೋಬೇಕು ಯಾವಾಗ್ಲೂ. ಮುಂದೆ ಹೋಗ್ತಾ ಹೋಗ್ತಾ ಹಿಂದೆ ಇರೋರನ್ನ ಮರಿಬಾರ್ದು ಯಾವಾಗಲೂ. ಮೆಟ್ಲು ಸ್ಟೆಪ್ ಆನ್ ಸ್ಟೆಪ್ ನಾವು ಹೋಗ್ತಾ ಇರ್ತೀವಿ, ಅದು ನಾವು ಹಿಂದೆ ಇರೋರನ್ನ ನೋಡಲಿಲ್ಲ, ನಾವು ನಮ್ಮನ್ನ ಮುಂದಕ್ಕೆ ಪುಷ್ ಮಾಡ್ತಿರೋರನ್ನ ತಿರುಗಿ ನಾವು ನೋಡಲಿಲ್ಲ ಅಂದರೆ ಏನು ಪ್ರಯೋಜನ ಬಂತು ಅಲ್ವಾ? ಅದಕ್ಕೆ ನಾನೇನು ಹೇಳೋದು ಅಂದರೆ, ನಿಮ್ಮ ಕೈಲಾದಷ್ಟು ನಿಮ್ಮ ಗುರುಗಳು, ನಿಮ್ಮ ಮನಸ್ಸಿಗೆ ಇವರು ನಮ್ಮ ಗುರುಗಳು ಅಂತ ಯಾರು ಅಂದ್ಕೊಂಡಿರ್ತೀರೋ ಅವ್ರುಗಳಿಗೆ ಆ ಗುರು ಪೌರ್ಣಮಿ ದಿನ ಹೋಗಿ ಒಂದು ವಿಶ್ ಮಾಡಿ, ಒಂದು ನಿಮ್ಮ ಕೈಲಾಗಿದ್ದು ಅವ್ರ ಕೈಗೆ ಅವ್ರಿಗೇನಾರು ಒಂದು ಗುರುದಕ್ಷಿಣೆ ಥರನೋ ಇಲ್ಲ ಒಂದು ಹಣ್ಣು ಹಂಪ್ಲನೋ ಏನೋ ಒಂದು ತಗೊಂಡೋಗಿ ಅವ್ರಿಗೆ ಕೊಟ್ಟು ವಿಶ್ ಮಾಡಿ ಅವ್ರ ಹತ್ರ ಆಶೀರ್ವಾದ ಪಡೆದು ಬನ್ನಿ. ನಿಮಗೆ ಗುರು ಪೌರ್ಣಮಿಯ ನಿಜವಾದ ಫಲ ಆವಾಗ ಸಿಗುತ್ತೆ. ಏನಂತೀರಾ ಫ್ರೆಂಡ್ಸ್? ನಾನು ಹೇಳಿದ್ದರಲ್ಲಿ ನಿಮಗೇನಾದ್ರು ಮನಸ್ಸಿಗೆ ಮುಟ್ಟಿದೆ ಅನಿಸಿದ್ರೆ ಈ ಪ್ರಯತ್ನ ಪಡಿ, ಆಯಿತಾ? ಮತ್ತು ಚಿಕ್ಕ ಮಕ್ಳಿಗೂ ಕೂಡ, ಸಣ್ಣ ಸಣ್ಣ ಮಕ್ಳಿಗೆ ಇದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ಅದೆಷ್ಟು ಸರಿ ತಪ್ಪು ಅನ್ನೋದು ನಂಗೆ ಗೊತ್ತಿಲ್ಲ. ಮೊಬೈಲ್ ಕೊಡೋದ್ರ ಬಗ್ಗೆ ವೀಡಿಯೋದು ಹಾಕಿದ್ದಾರೆ, ನನಗೆ ಖುಷಿ ಆಯಿತು, ಅದಕ್ಕೆ ಆ ವೀಡಿಯೋ ಕ್ಲಿಪ್ಪಿಂಗ್ನೂ ಹಾಕ್ಕೊಂಡಿದ್ದೀನಿ. ಗುರುಗಳು ಹೇಗೆಲ್ಲ ನಮ್ಗಳನ್ನ ತಿದ್ದುತ್ತಾರೆ, ಹೇಗೆಲ್ಲ ನಮಗೆ ಬುದ್ಧಿ ತಿಳಿಸ್ತಾರೆ ಅನ್ನೋದು ಇದೊಂದು ಕ್ಲಿಪ್ಪಿಂಗಲ್ಲಿ ಇದೆ. ಅದೊಂದು ಚಿಕ್ಕದಾಗಿ ಚೊಕ್ಕವಾಗಿ ಮಕ್ಳಿಗೆ ಅರ್ಥ ಆಗಲಿ ಅಂತ ನಿಮ್ಮ ಮಕ್ಳುಗಳಿಗೂ ಕೂಡ ಗುರುಗಳಿಗೆ ಹೇಗೆ ಹೊಂದಿಸ್ಬೇಕು ಅನ್ನೋದನ್ನ ಹೇಳ್ಕೊಟ್ಟು ಕಳಿಸಿ. ಸ್ಕೂಲ್ಗಳಲ್ಲಿ ಮಕ್ಳುಗಳಿಗೂ ವಿಶ್ ಮಾಡಲಿ. ಗುರುಗಳು ನಿಮ್ಮ ಕೈಲಾಗಿದ್ದು ಏನೋ ಒಂದು ಹೂವು, ಒಂದು ಗುಲಾಬಿ ಹೂವು, ಒಂದು ಏನೋ ಮಕ್ಳ ಕೈಲಿ ಕೊಟ್ಟು ಕಳಿಸಿ, ಗುರುಗಳಿಗೆ ವಿಶ್ ಮಾಡೋದಕ್ಕೆ ಹೇಳಿ. ಮಕ್ಳುಗಳು ಇದೇ ಥರ ಮುಂದೆ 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 ಹೋಗ್ತಾ ಹಿಂದೆ ತಿರುಗಿ ನೋಡೋದು ಅವ್ರಿಗೂ ಕಲೀಲಿ. ನಮ್ಮ ಮಕ್ಳುಗಳಿಗೂ ಕಲಿಸೋಣ, ನಾವು ಕಲಿಯೋಣ, ನಮ್ಮ ಗುರುಗಳಿಗೂ ನಾವು ವಿಶ್ ಮಾಡೋಣ. ನನ್ನ ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹೀಗೆ ವಾಚ್ ಮಾಡ್ತಾಯಿರಿ. Thank you friends.